ಆರರಿಂದ ಅರವತ್ತರ ಒಳಗೆ ಇದ್ದಲ್ಲಿ ಡಾನ್ಸ್ ಕರ್ನಾಟಕ.
ಹಿಂಗ. ಹ್ಮ್.
ಮತ್ತು ಹದಿನಾರರಿಂದ ಅರವತ್ತರ ಒಳಗೆ ಇದ್ದಲ್ಲಿ ಕಾಮಿಡಿ ಕಿಲಾಡಿಗಳು ಆಡಿಷನ್ಸ್ನಲ್ಲಿ ಭಾಗವಹಿಸಬಹುದು. ಇಂದು ಆಡಿಷನ್ಸ್ ನಡೆಯುವ ಸ್ಥಳ P D J P U college.
Hi, hello, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೇಳಾಕತ್ತೀರಿ, ಏನಾಗ್ಯದ ಆಡಿಷನ್, ಏನಾಗ್ಯದ ಆಡಿಷನ್, ಏನಾಗ್ಯದ ಆಡಿಷನ್ ಅಂತಂದು. ಮೇನ್ ವಿಷಯಕ್ಕೆ ಬಂದ್ಬಿಡ್ತೀನಿ. ಎಲ್ಲ ಆಡಿಷನ್ ಚಲೋ ಆಗೈತ್ರಿ, ಹೋಗಿ ಬಂದಿದ್ದೆವು. ಯಾರು ನೋಡಿಲ್ಲ ಆಡಿಷನ್ ವಿಡಿಯೋ ನೋಡ್ರಿ, ನೋಡಿ ಬರ್ರಿ, ಹೋಗಿ ನೋಡಿ ಬನ್ರಿ. ಏನಾಗ್ಯದ ಏನಾಗ್ಯದ ಅನ್ನಕತ್ತಿದ್ರಿ, ಕಾಲ್ ಬಂದಿಲ್ರಿ. ಮತ್ತು ಮುಂದಿನ ಸಲ ಟ್ರೈ ಮಾಡೋನು, ಹಾಗೆ ಮಾಡ್ಕೊತ ಇರೋಣ್ರಿ, ಏನಾಗುತ್ತೆ ಆಗ್ತದ. ಹ್ಞೂ ಹ್ಞೂ ಪ್ರತಿಫಲ ಸಿಗೋತನ ಪ್ರಯತ್ನ ಬಿಡಬಾರ್ದ್ರಿ ಯಾವಾಗಲೂ. ನಮಸ್ಕಾರ, ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Sanjeevini Tambe Vijayapura. ಬೇಗ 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 ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಲೈವಿಗೂ ಬರ್ ಬರ್ತೀನಿ ರೀ, ಡೈಲಿ ಡೈಲಿ ಲೈವಿಗೆ ಬರ್ತೀನಿ, ಲೈವಿಗೂ ಸಪೋರ್ಟ್ ಮಾಡಿ ಎಲ್ಲರೂ. ನಮಸ್ಕಾರಗಳು. ನನ್ನ ಈ ಚಿಕ್ಕ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.